ಇರ್ತಕ್ಕಂಥ ಕಾರ್ಯಕ್ರಮವನ್ನು ತಾವೆಲ್ಲರೂ ಕೂಡ ಮಾಡಿದ್ರಿ ನೀವು. ಈ ಕಾರ್ಯಕ್ರಮ ಸರಿಯಾಗಿ ನಡಿಬೇಕಾದ್ರೆ ತಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣವನ್ನು, ಒಳ್ಳೆ ಸಂಸ್ಕಾರವನ್ನ ಕಲಿಸಬೇಕು ಅನ್ನೋ ಇಚ್ಛೆ ಶ್ರೀಗಳದ್ದು ಕೂಡ ಹೌದು. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಇವತ್ತಿನ ಕಾರ್ಯಕ್ರಮವನ್ನು ಅರ್ಥಪೂರ್ವಕವಾಗಿ ನಡೆಸಿದ್ರಿ. ಅರ್ಥಪೂರ್ವಕವಾಗಿ ನಡಿಬೇಕಾಗತ್ತೆ. ಮುಂದಿನ ಸಮೂಹಕ್ಕೆ ಸರಿಯಾದ ದಿಕ್ಕನ್ನ ನಾವು ಕೊಡಬೇಕಾದ್ರೆ ಶ್ರೀಗಳ ಆದೇಶ ಏನು ಸಂದೇಶಗಳು ಇಂದವು ಅವನ್ನೆಲ್ಲವನ್ನು ಕೂಡ ಕಾರ್ಯರೂಪಕ್ಕೆ ತರುವಲ್ಲಿ ತಾವೆಲ್ಲರೂ ಕೂಡ ಪ್ರಯತ್ನವನ್ನು ಪಡಬೇಕು ಅಂತ ವಿನಂತಿಯನ್ನ ಈ ಸಂದರ್ಭದಲ್ಲಿ ಮಾಡ್ಕೊಳ್ಳೋಕೆ ಬಯಸ್ತೇನೆ ನಾನು. ಅದರ ಜೊತೆಯಲ್ಲಿ ಆದ್ರೆ ಇವತ್ತು ನೀವೇನು ತಿಂಗಳಾನುಗಟ್ಟಲೆ ಇವತ್ತು ಹಗಲಿರುಳು ಓಡಾಡಿ ಮಾಡಿ ಇಷ್ಟೊಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ತಾವೇನು ಮಾಡಿದ್ರಿ. ಈ ಕಾರ್ಯಕ್ರಮ ಅರ್ಥಪೂರ್ವಕ ಆಗ್ಬೇಕಾದ್ರೆ ಈಗಾಗಲೇ ಅಧ್ಯಕ್ಷರು, ಈಗಾಗಲೇ ಹಿರಿಯರು ಮಾತಾಡಿರೋ ಹಾಗೆ 2 ವರ್ಷದಲ್ಲಿ ಈ ಕಟ್ಟಡವನ್ನು ನಾವು ಪೂರ್ಣಗೊಳಿಸ್ತೇವೆ ಅನ್ನುವಂಥ ಈ ವೇದಿಕೆಯ ಮೇಲೆ ಅವರು ಘಂಟಾಘೋಷವಾಗಿ ಹೇಳಬೇಕಾದ್ರೆ ತಮ್ಮೆಲ್ಲರ ಸಹಕಾರ ಇದೆ, ತಾವೆಲ್ಲರೂ ಕೂಡ ಹಿಂದೆ ಇದಿರಿ ಅನ್ನುವಂಥ ಉದ್ದೇಶದಿಂದ ಆ ಮಾತನ್ನ ಇಲ್ಲಿ ಹೇಳಿರುವಂತಹದ್ದು. ಈ ಮಾತು ನಾನು ಒಂದು ಮಾತ್ರ ತಮ್ಮಲ್ಲಿ ವಿನಂತಿನ ಮಾಡ್ಕೊತೀನಿ. ನಾನು ಈ ಸಮಾಜ ಮಂದಿರವನ್ನು ಕಟ್ಟುವಾಗ ನಾವೆಲ್ಲರೂ ಕೂಡ ಎಲ್ಲೋ ಹಣವನ್ನ ಇಲ್ಲಿ ಅವ್ರು ಅಷ್ಟು ಕೊಟ್ಟರು, ಇಲ್ಲಿ ಅಷ್ಟು ಕೊಟ್ಟರು ಅನ್ನುವಂಥ ಅಳುಕು ಇದು ಇರಬಾರ್ದು. ಒಂದು ಸಮಾಜ ಮಂದಿರ ನಿರ್ಮಾಣ ಆಗುವಾಗ, ಕಟ್ಟುವಾಗ ಪ್ರತಿಯೊಬ್ಬರು ಕೂಡ ಲಕ್ಷಾಂತರ ಹಣ ಕೊಡಿ ಅನ್ನುವಂಥದ್ದಲ್ಲ. ನಿಮ್ಮಲ್ಲಿ ಏನಿದೆಯೋ 5 ರೂಪಾಯಿ, 10 ರೂಪಾಯಿ, 100 ರೂಪಾಯಿ ಕೊಡೋದ್ರ ಮುಖಾಂತರ ನನ್ನ ಕೊಡುಗೆಯೂ ಕೂಡ ಈ ಸಮಾಜಕ್ಕೆ ಇದೆ, ಈ ಕಟ್ಟಡಕ್ಕೆ ಇದೆ ಅನ್ನುವಂಥ ಆತ್ಮ ಸಮಾಜದಲ್ಲಿ, ಸಮಾಜದ ಈ ಮುಖಂಡರಲ್ಲಿ, ಯುವಕರಲ್ಲಿ ಬರಬೇಕು ಅಂತ ವಿನಂತಿ ಮಾಡ್ಕೊಳ್ಳೋಕೆ ಬಯಸ್ತೀನಿ ನಾನು. ಇದ್ರ ಜೊತೆಯಲ್ಲಿ ಇಷ್ಟೊಂದು ದೊಡ್ಡ ಕಟ್ಟಡವನ್ನು ಕಟ್ಟುವಾಗ ಬರೀ ಹಣವನ್ನು ಕೊಟ್ಟರೆ ಮಾತ್ರ ದಾನಿಗಳಾಗಕ್ಕೆ ಸಾಧ್ಯ ಇಲ್ಲ. ಯಾರು ಹಗಲಿರುಳು ಬೆವರನ್ನ ಸುರಿಸಿ ಆ ಕಟ್ಟಡಕ್ಕೆ ಏನ್ ಸೇವೆಯನ್ನು ಸಲ್ಲಿಸ್ತಾರೋ ಅವರೇ ದೊಡ್ಡ ಮಹಾದಾನಿಗಳು ಅನ್ನುವಂಥದ್ದನ್ನ ಬಹಳ ಹೆಮ್ಮೆಯಿಂದ ನಾನು ಹೇಳಕ್ಕೆ ಬಯಸ್ತೀನಿ. ಇವತ್ತೇನು ನಮ್ಮ ಜಮೀನನ್ನು ಕೊಟ್ಟಿರ್ತಕ್ಕಂಥ ಹಿರಿಯರು ಕೂಡ ಅನೇಕ ವಿಚಾರ, ಅನೇಕ ಪರಿಕಲ್ಪನೆ ಇಟ್ಕೊಂಡು ಈ ಭೂಮಿಯನ್ನು ಕೂಡ ಅನೇಕ ರೀತಿ ಭೂಮಿಯನ್ನು ಕೊಡೋದ್ರ ಮುಖಾಂತರ ಅವರ ಹಿರಿತನವನ್ನು ತೋರಿಸಿ ಶ್ರೀಗಳ ಆಶೀರ್ವಾದ ಕೂಡ ಪಡೆದಿರುವಂತಹ. ಹೀಗೆ ಇವತ್ತಿನ ಭವನ ಆದಷ್ಟು ಬೇಗ ಆಗಬೇಕು ಅಂತ ವಿಚಾರ ನಮ್ಮ ನಿಮ್ಮೆಲ್ಲರೂ ಕೂಡ ಅನೇಕ ಸ್ನೇಹಿತರು ಕೂಡ ಮಾತಾಡುವಂತಹದ್ದು, ಈಗಾಗಲೇ ಎಲ್ಲರೂ ಕೂಡ ಹಸಿವಾಗಿರುವಂತಹದ್ದು. ನಾನು ಈ ಕ್ಷೇತ್ರದ ಶಾಸಕ ನಾನು ಆದವನಲ್ಲ, ನಾನು ಶ್ರೀಗಳ ಆಶೀರ್ವಾದ ತಾವೆಲ್ಲರೂ ಸೇರಿ ಮಾಡಿರ್ತಕ್ಕಂಥ ಶಾಸಕ. ತಾವು ಮಾಡಿರ್ತಕ್ಕಂಥ ಶಾಸಕನ ಇದರಲ್ಲಿ ತಾವು ಕೊಟ್ಟಂತ ಜವಾಬ್ದಾರಿ ಅಡಿಯಲ್ಲಿ ನಾನು ಈ ಸಮಾಜ ಮಂದಿರಕ್ಕೆ, ಸಮಾಭವನಕ್ಕೆ ಬರೀ ಇದೊಂದೇ ಸಮಾಜಕ್ಕೆ ಅನ್ನುವಂಥದ್ದಲ್ಲ. ಗುರುಗಳೇ, ನಾನು ಅನೇಕ ಸಮೂಹ ಕೂಡ ನನ್ನ ಹತ್ರ ಬಂದರು. ಅನೇಕ ನಮ್ಮ ಸಮೂಹಕ್ಕೆ ಜಾಗ ಇಲ್ಲ, ಒಂದು ಸಭಾಭವನ ಇಲ್ಲ, ಅದೆಲ್ಲವನ್ನು ಕೊಡಿ ಅಂತ ಮಾತನ್ನು ಕೇಳಿದಾಗ ಜಾಗವನ್ನು ತಾವು ಮಾಡ್ಕೊಂಡು ಬನ್ನಿ, ತಾಲೂಕಾ ಮಟ್ಟದಲ್ಲಿ ತಾವು ಮಾಡ್ಕೊಂಡು ಬನ್ನಿ, ಅದಕ್ಕೆ ನಾನು ಸರ್ಕಾರದಿಂದ ಹಣವನ್ನು ಕೊಡ್ತಕ್ಕಂಥ ಶಕ್ತಿ ಮೀರಿನ ಪ್ರಯತ್ನ ಮಾಡ್ತೀನಿ ಅನ್ನೋ ಮಾತನ್ನ ಎಲ್ಲ ನನ್ನ ಹತ್ರ ಬಂದಿರತಕ್ಕಂಥ ಎಲ್ಲ ಸಮೂಹ ಕೂಡ ನಾನು ಹೇಳಿದ್ದೀನಿ. ನಾನು ಆ ರೀತಿಯಲ್ಲಿ ಇವತ್ತು ಈ ಒಂದು ಕರೆ ಒಕ್ಕಲಿಗರ ಸಂಘ ತಾವೇನು ಭೂಮಿಯನ್ನು ಕೂಡ ತಾವು ಹೊಂದಿದ್ರಿ. ನೀವು ಈ ಭೂಮಿ ಹೊಂದಿರತಕ್ಕಂಥ ಕಟ್ಟಡಕ್ಕೆ ಶ್ರೀಗಳ ಸಮ್ಮುಖದಲ್ಲಿ ನಾನು ಸರ್ಕಾರದಿಂದ ಸುಮಾರು 50 ಲಕ್ಷ ಹಣವನ್ನು ನಾನು ಇದಕ್ಕೆ ಪ್ರಯತ್ನವನ್ನು ಮಾಡ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ. ನಾನು ನನ್ನ ವೈಯಕ್ತಿಕವಾಗಿರ್ತಕ್ಕಂಥ ಹಣದ ವಿಚಾರನ ನಾನು ಶ್ರೀಗಳಲ್ಲಿ ಹೇಳಿದ್ರ ಮುಖಾಂತರ ಈ ಸಭಾಭವನ ಬರೇ ಕೈ ಒಕ್ಕಲಿಗರು ಒಂದೇ ಅಂತಲ್ಲ, ಇಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಅದಕ್ಕೆ ಎಲ್ಲ ರೀತಿಯ ಸಲಹೆ ಸಹಕಾರ, ತನು ಮನ ಸಹಕಾರ ಇದ್ದಾಗ ಇಂಥ ಒಂದು ಸಮಾಜ ಮಂದಿರವನ್ನು ಕಟ್ಟುವಂಥದ್ದು ಬಹಳ ಅದ್ಭುತವಾಗಿ 2 ವರ್ಷದಲ್ಲಿ ಕಟ್ಟೋಕೆ ಸಾಧ್ಯ ಆಗತ್ತೆ. ಅದಕ್ಕೆ ಶ್ರೀಗಳ ಆಶೀರ್ವಾದ ಮತ್ತು ಶ್ರೀಗಳ ಸಂದೇಶ.